ನಮಸ್ತೆ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ಕಾರ.
ನಮಸ್ತೆ.
ಸರ್, ನಮಗೊಂದು Mahindra Bolero ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ವೈಟ್ ಕಲರು, ವೈಟ್ ಬೋರ್ಡು.
ಹೌದು ಸರ್.
ಮಾಡಲ್ ಸರ್ ಗಾಡಿ?
2016 ಸರ್.
2016 ಐತ್ರಿ ಮಾಡಲ್ ಇದು?
ಹೌದು ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಿಗೆ ಸರ್ ಗಾಡಿಗೆ?
ಒಂದು ಸರ್, ಸಿಂಗಲ್ ಓನರ್.
ಸಿಂಗಲ್ ಓನರ್ಗೆ ಐತ್ರಿ?
ಹೌದು ಸರ್.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟು ಆಗೈತ್ರಿ ಸರ್ ಗಾಡಿ ಹಾಗಾದರೆ ಕಿಲೋಮೀಟ್ರ್ ತಮ್ಮ ಕೈಯಲ್ಲಿ?
ಜಸ್ಟ್ ಖಾಲಿ 44,000 ಓಡಿದೆ ಸರ್, ಅಷ್ಟೇ.
ಬರೀ 44,000 ಅಷ್ಟೇ ಹೊಡೈತ್ರಿ?
ಅಷ್ಟೇ ಓಡಿದೆ ಸರ್.
ಓಕೆ, ಇದು ಜೆನ್ಯೂನ್ ರೀಡಿಂಗ್ ಐತ್ರಿ ಅಂದ್ರೆ ಶೋರೂಮ್ ರೆಕಾರ್ಡ್ ಐತೆ ಹಂಗೆ?
Fully genuine sir, full showroom ಪೀಸ್ನಾಗ ಗಾಡಿ, ಶೋರೂಮ್ ಹಿಸ್ಟ್ರಿ ಇರುವಂಥ ಗಾಡಿ. 44 ಬಿಟ್ಟರೆ ಜಾಸ್ತಿ ಓಡಲೇ ಇಲ್ಲ.
ಓಕೆ.
ಅಷ್ಟು ಗ್ಯಾರಂಟಿ. ಹಾಂ, 200% ಗ್ಯಾರಂಟಿ, 100 ಅಲ್ಲ, 200% ಗ್ಯಾರಂಟಿ.
ಹಾಂ ಹಾಂ.
ಅಷ್ಟೇ ಓಡಿದ್ದು.
ಓಕೆ ಸರ್, ಟೈರ್ ಕಂಡೀಷನ್ ತಲೆ ಯಾವ ಥರ ಇಟ್ಕೊಂಡಿರಾ ಫ್ರಂಟು ಬ್ಯಾಕ್ ಸೈಡ್?
ಹಾಂ. ಟೈರ್ ಕಂಡೀಷನ್ ನಾಲ್ಕು ವಸ್ತು, ನಾಲ್ಕು ವಸ್ತಿ.
ಹ್ಞೂ. Okay
ಹಳೆತ್ತಲ್ಲ ಅಥವಾ ಇಷ್ಟು ಪರ್ಸೆಂಟ್ ಓಡಿದೆ ಅಂತಲ್ಲ, ವಸ್ತು. ಹಾಂ ಹಾಂ, ಸ್ಟೆಪ್ನಿ ಕೂಡ ವಸ್ತಿ.
okay, stepney sir? ಓಕೆ, ಗಾಡಿ ಇಂಜನ್ ಕಂಡೀಷನ್ ಸರ್, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರ ತಮ್ಮ ಕೈಯಾಗ?
ಮಾತಾಡಲಿಕ್ಕೆ ಇಲ್ಲ, ಶೋರೂಮ್ ಪೀಸ್ ಅಷ್ಟು ಚೆನ್ನಾಗಿದೆ. ಹಾಂ.
ಇಂಜನ್ ಶಿವಲ್ ಇಂಜನ್ ಐತ್ರಿ ಸರ್, ಕೆಲಸ ಆಗೈತೆ ರೀ?
ಹೌದು, ಕೆಲಸ 44,000ದಲ್ಲಿ ಕೆಲಸ ಆಗ್ತದಾ? ಇಲ್ಲಲ್ಲ.
ಇಲ್ಲ, ಏನಾದರೂ ರೋಡ್ ಜಂಪಿಗೆ ಹಂಪು ಈ ಥರ ಏನಾದರೂ ಇಂಜನ್ ಕ್ರ್ಯಾಸಸ್ ಈ ಥರ ಇಲ್ಲ?
ಸೀಲ್ಡೆ. ಹಾಂ. ಏನಾಗಿಲ್ಲ, ಏನಾಗಿಲ್ಲ. ಇಲ್ಲ, ಏನಾಗಿಲ್ಲ.
ತಮ್ಮ ಕೈಯಾಗ ಶುದ್ಧ ಕ್ಲಿಯರ್ ಆ್ಯಂಡ್ ಕ್ಲಿಯರ್ ಐತ್ರಿ ವೆಹಿಕಲ್?
ಹೌದು ಹೌದು.
ಸರ್, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರೇಸಸ್ಸು, ಟಿಂಕರಿಂಗ್ ಕೆಲಸ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ?
ಇಲ್ಲವೇ ಇಲ್ಲ. ಇಲ್ಲವೇ ಇಲ್ಲ.
ಓಕೆ ಸರ್, ಏನು ಕೊಡ್ತೈತೆ ರೀ ಮೈಲೇಜ್ ಹಾಗಾದರೆ ನಿಮ್ಮ ಕೈಯಾಗ?
ಮೈಲೇಜ್ 17, 17 ಮೈಲೇಜ್, 17.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಸರ್ ಏನೇನು ಸಿಗ್ತೈತೆ ರೀ ಫೀಚರ್ಸು?
ಹ್ಞೂ.
ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
AC, power steering, power window, central lock ಎಲ್ಲ ಇದೆ. ಎಲ್ಲವೂ ಇದೆ.
ಇದು ಎಲ್ಲ ಕೂಡ ಪ್ರೆಸೆಂಟು ಚಾಲ್ತಿಯಲ್ಲಿ ಇರುವಂಥದ್ದು.
ಚಾಲ್ತಿಯಲ್ಲಿ ಇರುವಂಥದ್ದು, ಚಾಲ್ತಿಯಲ್ಲೇ ಇರುವಂಥದ್ದು.
ಓಕೆ, ಈ ಗಾಡಿ ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥದ್ದು ಅವ್ರ ಅವಶ್ಯಕತೆ ಇಲ್ಲ. ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು.
ಅಗತ್ಯನೇ ಇಲ್ಲ.
ತಮ್ಮ ಫ್ಯಾಮಿಲಿ ಯೂಸ್ಗೆ ಆಗಿರ್ಬೋದು ಮತ್ತು ಬಿಸ್ನೆಸ್ ಏನಾದರೂ ಇತ್ತಂದ್ರೆ ಅವ್ರ ಓನ್ ಯೂಸ್ ಏನಾದರೂ ತೆಗೆಡಬೇಕು ಅನ್ನೋಕ್ಕಿತ್ತಂದ್ರೆ ಅವ್ರಿಗೂ ಕೂಡ ಬೆಸ್ಟ್ ಗಾಡಿ ಅಂತ ಹೇಳ್ಬೋದು ಇದು.
ಅಷ್ಟೇ ಅಷ್ಟೇ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗೇ ಇರುವಂಥದ್ದು, FC insurance?
16 ಅಂತ ಹೇಳಿದರೆ ರನ್ನಿಂಗ್ ಅಲ್ವ ಸರ್? 34ರವರೆಗೆ ರನ್ನಿಂಗ್ ಇದೆ ಅಲ್ಲ. FC insurance running ಇದೆ.
FC running, okay sir, insurance ಎಷ್ಟು ತಿಂಗಳು ಐತ್ರಿ ಇನ್ಸೂರೆನ್ಸ್?
ಇನ್ಸೂರೆನ್ಸ್ 8 ತಿಂಗಳು.
7ರಿಂದ 8 ತಿಂಗಳು ಐತ್ರಿ?
ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಇದು ಒಂದೇ ಕೋಟಿಂಗ್ ಸರ್, 6.5 ಲಕ್ಷ ಕೋಟಿಂಗ್.
6.5 ಲಕ್ಷ ಹೇಳಕತ್ತೀರಿ?
ಹೌದು ಸರ್.
ಓಕೆ, ಮಾಡಲು 2016 ಐತ್ರಿ. ತಾವು ಓನರ್ ಕೂಡ ಸಿಂಗಲ್ ಓನರು, ಬರೀ ಜಸ್ಟ್ 44,000 ಅಷ್ಟೇ ಹೊಡಿತಲ್ಲ ರೀ ಗಾಡಿ?
ಹೌದು, ZLX ಗಾಡಿ ಸರ್, ZLX ಅಂದರೆ ಟಾಪ್.
ZLX ಐತ್ರಿ ಇದು?
ಹಾಂ.
Top end variant.
ಹೌದು ಸರ್.
ಓಕೆ, ತಾವು ಹೇಳಕತ್ತಿದ ರೇಟ್ ಕೂಡ 6,50,000ನ?
ಹೌದು ಸರ್.
ಓಕೆ, ನಮ್ಮ ಕಡೆಯಿಂದ ಬಂದ್ರೆ ಇದ್ರಾಗ ಏನು ಮಾಡಿಕೊಡ್ತೀರಾ ಸರ್ ಹೆಚ್ಚು ಕಡಿಮೆ ರೇಟು?
ಒಂದೇ ರೇಟ್ ಸರ್, ಅದರಿಂದ ಕಮ್ಮಿ ಆಗಲ್ಲ ಸರ್. 6.30 ಫೈನಲ್ ಟು ಫೈನಲ್, ₹1 ಕಮ್ಮಿ ಆಗಲ್ಲ, ಆಗೋದೇ ಇಲ್ಲ. ಹಾಂ. ಆರು ಮೂವತ್ತು ಸಿಗಲೇಬೇಕು ಅಷ್ಟೇ, ಹಾಂ.
6:30 ಕೊಡ್ತೀರಾ ತಾವು? ಗಾಡಿ ಇರೋಂಥ ಲೊಕೇಶನ್ ಸರ್?
ಲೊಕೇಶನ್ ಇದು ಸರ್, ಪುತ್ತೂರು ಹತ್ರ BC road ಅಂತೇಳಿ ಬರ್ತದೆ, ಅಲ್ಲಿದೆ.
ಹ್ಞೂ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ?
ಇದೆ, ಹಾಕಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ.
Thank you sir.